ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ನೋಡ್ತಾರೆ ನೋಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಒಂಚೂರು ಟೈಮ್ ವೇಸ್ಟ್ ಮಾಡಿದ್ದೇನೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಗರು ಮರಿ ಸಾಕಾಣಿಕೆ ಮಾಡೋರಿಗೆ ವಿಡಿಯೋ ಯೂಸ್ಫುಲ್ ಅಂತ ವಿಡಿಯೋ ಮಾಡ್ತಾರೆ ನೋಡಿ ಸ್ನೇಹಿತರೆ. ಹೈಟೆಕ್ ಶೆಡ್ ಹಾಕಿ ಹತ್ತು ಲಕ್ಷ ಐದು ಲಕ್ಷ ಸುಮ್ಕೆ ದುಡ್ಡು ವೇಸ್ಟ್ ಮಾಡ್ಕೊಬಾರ್ದು ನೋಡಿ ಸ್ನೇಹಿತರೆ. ಆ ಶೆಡ್ ಹಾಕೋ ಬದಲು ನೀವು ಸಿಂಪಲ್ ಶೆಡ್ ಹಾಕಿದರೆ ಮರಿ ಮರಿಗೆ ಹೊಸ್ದಾಗಿ ಮಾಡೋರಿಗೆ ಯೂಸ್ ಆಗಲ್ಲ ಅಂತ ಮಾಡ್ತಾಯಿದ್ದಾರೆ. ಯಾರೆಲ್ಲ ಹೈಟೆಕ್ ಶೆಡ್ ಹಾಕಿ ದುಡ್ಡು ಸುಮ್ಕೆ ವೇಸ್ಟ್ ಮಾಡ್ಕೊಬಾರ್ದು, ಅಟ್ರೆ ಸಿಂಪಲ್ ಶೆಡ್ ಹಾಕಿ ನೋಡಿ ಸ್ನೇಹಿತರೆ. ಫಸ್ಟ್ನೇ ಬ್ಯಾಚು ನಿಮಗೆ ಮಾಹಿತಿ ತಿಳಿ ಗೊತ್ತಾಗಲ್ಲ, ಅದಕ್ಕೋಸ್ಕರ ಫಸ್ಟ್ನೇ ಬ್ಯಾಚ್ ಸಾಕೋ ಹೊತ್ನ್ಯಾಗ ಒಂದು ಸಿಂಪಲ್ಲಾಗಿ ಶೆಡ್ ಹಾಕ್ಯಂದು ಆಮೇಲೆ ನಿಮಗೆ ಬರ್ತಾ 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 ನಿಮಗೆ ಗ್ರೋತ್ ಆಗುತ್ತಲ್ಲ, ನಿಮಗೆ ಲಾಭ ಯಾವುದು ನಷ್ಟ ಯಾವುದು, ಯಾವ ಟೈಮ್ ಇಂಜೆಕ್ಷನ್ ಮಾಡಬೇಕು, ಯಾವ ಟೈಮಿಗೆ ಏನಿಲ್ಲ, ಯಾವ ಟೈಮಿಗೆ ಜಂತುನಾಶಕ ಕುಡಿಸ್ಬೇಕು, ಯಾವ ಟೈಮಿಗೆ ಕೀಟನಾಶಕ ಕುಡಿಸ್ಬೇಕು ಅಂತೆಲ್ಲ ಗೊತ್ತಾಗುತ್ತೆ ನಿಮಗೆ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಫಸ್ಟ್ನೇ ಬ್ಯಾಚ್ ಸಾಕೋರು ಸ್ವಲ್ಪ ಕಮ್ಮಿ ಮರಿನ ಸಾಕಿದರೆ ನಿಮಗೆ ಮುಂದೆ ನಿಮಗೆ ಬರ್ತಾ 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 ನಿಮಗೆ ಈ ಅನುಭವ ಬರುತ್ತೆ ಅದರಲ್ಲಿ ಯಾವ ಟೈಮಿಗೆ ಏನು ಮಾಡಬೇಕು, ಯಾವ ಟೈಮ್ ಇಂಜೆಕ್ಷನ್ ಮಾಡಬೇಕು ಅಂತ. ಅದಕ್ಕೋಸ್ಕರ ಹೈಟೆಕ್ ಶೆಡ್ ಹಾಕಿ ಎಲ್ಲ ಪ್ರತಿಯೊಬ್ಬರು ಹೈಟೆಕ್ ಶೆಡ್ ಹಾಕಿ ಹೈಟೆಕ್ ಶೆಡ್ ಹಾಕಿ ತುಂಬ ಲಾಸ್ ಆಗಿದ್ದಾರೆ. ಅದಕ್ಕೋಸ್ಕರ ಸಿಂಪಲ್ ಶೆಡ್ ಹಾಕಿ ಸ್ವಲ್ಪ ಮರಿಗೆ ಮೇವು ನಿಮ್ಮ ಜಮೀನಲ್ಲಿ ಸ್ವಲ್ಪ ಮೇವು ಹಾಕಿದರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಈ ಪ್ರತಿಯೊಂದು ಫುಡ್ಡು ಮರಿಗಳಿಗೆ ತಗ ಖರೀದಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನೀವು ಸಿಂಪಲ್ ಕಮ್ಮಿ ಖರ್ಚಿನಲ್ಲಿ ಫುಡ್ ಹಾಕಿದರೆ ನಿಮಗೆ ಲಾಭ ಆಗುತ್ತೆ ನೋಡಿ ಸ್ನೇಹಿತರೆ. ನೀವು ಹೈಟೆಕ್ ಶೆಡ್ ಹಾಕಿ ಅದು ಹಾಕಿ ಮಾಡಿದ್ರೆ ನಿಮ್ಗೆ ಯಾರಿಗೆ ಏನು ಉಳಿಯೋದಿಲ್ಲ ಸ್ನೇಹಿತರೆ. ಸಿಂಪಲ್ ಶೆಡ್ ಹಾಕಿ ನೋಡಿ ಸ್ನೇಹಿತರೆ, ಟೈಮ್ ಸಾಕು ಮಾಡೋಕೆ ಮಾಡೋರು ನೋಡಿ ಸ್ನೇಹಿತರೆ, ಅದು ಯಾವ ಟೈಮಿಗೆ ಮೆಡಿಸಿನ್ ಕೊಡಬೇಕು, ಯಾವ ಟೈಮಿಗೆ ಇಂಜೆಕ್ಷನ್ ಮಾಡಬೇಕು ಅಂತ ತಿಳ್ಕೊಂಡು ಮಾಡ್ಬೇಕು ನೋಡಿ ಸ್ನೇಹಿತರೆ. ಮರಿ ಸಾಕುವಾಗ ಮೂರು ತಿಂಗಳು ಮರಿ ಮೇಲ್ಪಟ್ಟು ಮರಿ ಸಾಕಿದ್ರೆ ನಿಮಗೆ ಮರಿ ಚೆನ್ನಾಗಿ ಗ್ರೋತ್ ಬರ್ತದೆ ಸ್ನೇಹಿತರೆ. ಎರಡು ತಿಂಗಳದು ದೀಡ್ ತಿಂಗಳದು ಹಂಗೆ ಸಾಕಿದ್ರೆ ಮರಿ ಗೊತ್ತು ಬರಲ್ಲ ನೋಡಿ ಸ್ನೇಹಿತರೆ. ಮೂರು ತಿಂಗಳು ಮೇಲ್ಪಟ್ಟು ಮರಿ ಸಾಕಿದ್ರೆ ನಿಮಗೆ ಮರಿ ತುಂಬಾ ಗ್ರೋತ್ ಬರುತ್ತೆ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ನೋಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಮತ್ತು ಒಳ್ಳೆ ಒಳ್ಳೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಇಂಜೆಕ್ಷನ್ ಯಾವ ಟೈಮ್ ಮಾಡೋಕೆ ಅನ್ನೋದನ್ನ ನಿಮ್ಮ ಹತ್ತಿರ ಇರೋ ಡಾಕ್ಟ್ರನ್ನ ತಿಳ್ಕೊಂಡು ಇಂಜೆಕ್ಷನ್ ಮಾಡಿಸ್ಬೇಕು. ನೀಲಿ ನಾಲಿ ರೋಗಕ್ಕೆ ಅಕ್ಟೋಬರ್ ತಿಂಗಳಲ್ಲಿ ಅಡ್ವಾನ್ಸ್ ಆಗಿ ಮಾಡಿಸ್ಬೇಕು ನೋಡಿ ಸ್ನೇಹಿತರೆ. ಮೂರು ತಿಂಗಳ ಮೇಲ್ಪಟ್ಟು ಮೇಲೆ ಮಾಡಿಸಿದ್ರೆ ಯಾವುದೇ ನೀಲಿ ನಾಲಿಗೆ ರೋಗ ಬರಲ್ಲ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೊಸದಾಗಿ ನೋಡೋರು ಸಪೋರ್ಟ್ ಮಾಡಿ. ಮತ್ತು ಈ ಥರ ಮುಂದಿನ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಓಕೆ ಸ್ನೇಹಿತರೆ, thank you so much.